ಸಿಪ್ಪೆ ತೆಗ್ದಿದ ನಂತರ ನೈಸಿಗೆ ಪೇಸ್ಟ್ ಮಾಡ್ಕೊಳ್ಳಿ. ಮಗು ಖಂಡಿತವಾಗಿ ತುಂಬ ಚೆನ್ನಾಗಿ ಗ್ಲೋನೆಸ್ ಬರುತ್ತೆ, ಶೈನಿಂಗ್ ಬರುತ್ತೆ, ತುಂಬ ಹೆಲ್ದಿಯಾಗೂ ಇರುತ್ತೆ. ಮಗು ಎಷ್ಟು ಚೆನ್ನಾಗಿ ವೈಟ್ ಆಗುತ್ತೆ ಅಂತ ನೀವೇ ನೋಡಿ ಕಮೆಂಟ್ ಮೂಲಕ ತಿಳಿಸಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಸಾಕಷ್ಟು ಜನ ರಿಕ್ವೆಸ್ಟೆಡ್ ವಿಡಿಯೋ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅದೇನಪ್ಪ ಅಂತಂದರೆ, ಸಹನಾ ನಿಮ್ಮ ಪಾಪುದು ಸ್ಕಿನ್ ಕೇರ್ ಯಾವ ರೀತಿ ಮಾಡ್ತೀರಾ ಮತ್ತು ಪಾಪುಗೆ ಪ್ರಾಡಕ್ಟ್ ಯಾವ್ದು ಯೂಸ್ ಮಾಡ್ತೀರಾ, ಸ್ಕಿನ್ ಕೇರ್ ಬಗ್ಗೆ ಹೇಳಿ. ನಮ್ಮ ಪಾಪು ಇತ್ತೀಚೆಗೆ, ಮುಂಚೆ ಪಾಪು ಚೆನ್ನಾಗಿ ಗ್ಲೋನೆಸ್ ಆಗಿತ್ತು, ಇತ್ತೀಚೆಗೆ ತುಂಬ ಡಲ್ ಆಗ್ತಾ ಇದೆ, ಗ್ಲೋನೆಸ್ ತುಂಬ ಡಲ್ ಆಗ್ತಾ ಇದೆ ಮತ್ತು ಫುಲ್ಲು ಬ್ಲ್ಯಾಕ್ ಆಗ್ತಾ ಇದೆ ನಮ್ಮ ಪಾಪು. ಅದಕ್ಕೇನಾದ್ರು ಒಂದು ಸೊಲ್ಯೂಷನ್ ಹೇಳಿ ಹೇಳಿ ಅಂತ ಸಾಕಷ್ಟು ಜನ ಕೇಳ್ತಾ ಇದ್ರಿ ಫ್ರೆಂಡ್ಸ್. ಅದಕ್ಕೋಸ್ಕರ ಇವತ್ತು ಒಂದು ಚಿಕ್ಕದಾಗಿ ಪುಟ್ಟದಾಗಿ ವಿಡಿಯೋ ಮಾಡೋಣ ಅಂತ. ನೋಡಿ ಎಷ್ಟೊಂದು ಮಾತಾಡ್ತಾ ಇದ್ದೀನಿ, ನಮ್ಮ ಪಾಪು ಸುಮ್ಮನೆ ಹಾಗೆ ನೋಡ್ತಾ ಇದ್ದಾಳೆ. ಅದಕ್ಕೋಸ್ಕರ ಇವತ್ತು ನಾ ಬಂದಿದ್ದೀನಿ ಫ್ರೆಂಡ್ಸ್. ನನ್ನ ಪಾಪುಗೆ ಯಾವ ರೀತಿಯಾಗಿ ಸ್ಕಿನ್ ಕೇರ್ ಮಾಡ್ತೀನಿ ಮತ್ತು ಪಾಪು ತುಂಬ ಚೆನ್ನಾಗಿ ಗ್ಲೋನೆಸ್ ಬರೋದಕ್ಕೆ ಏನು ಮಾಡಬೇಕು ಅಂತಲೂ ಸಹಿತ ಕೆಲವೊಂದು ನಾನು ಸಜೆಷನ್ನು ಸಹಿತ ಕೊಡ್ತಾ ಹೋಗ್ತೀನಿ ಅಂತಲೇ ಹೇಳ್ಬೋದು. ನಾನು ನಮ್ಮ ಪಾಪುಗೆ ಯಾವ ರೀತಿ ಮಾಡ್ತೀನಿ ನೋಡಿ ಅದನ್ನೇ ಹೇಳೋದು, ಬೇರೆ ಬೇರೆ ಏನು ಹೇಳೋದಕ್ಕೆ ಹೋಗೋದಿಲ್ಲ. ಪಾಪುಗೆ ಸ್ಕಿನ್ ಕೇರ್ ಬಂದ್ಬಿಟ್ಟು ವೀಕ್ಲಿ 2 to 3 days ಮಾಡ್ತೀನಿ ಅಂತಲೇ ಹೇಳ್ಬೋದು. ಅದನ್ನು ಹೇಳುವಂಥ ಸ್ಕಿನ್ ಕೇರ್ ಮಾಡೋದ್ರಿಂದ ಯಾವುದೇ ರೀತಿಯ ತೊಂದರೆ ಬರೋದಿಲ್ಲ, ಪ್ರಾಬ್ಲಮ್ಸ್ ಬರೋದಿಲ್ಲ ಫ್ರೆಂಡ್ಸ್. ತುಂಬ ಹೆಲ್ದಿಯಾಗಿರುತ್ತೆ ಮತ್ತು ಪಾಪು ಸ್ಕಿನ್ನು ಸಹಿತ ತುಂಬ ಚೆನ್ನಾಗಿ ಗ್ಲೋನೆಸ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಮತ್ತು ಮಗು ಬಾಡಿನೂ ಸಹಿತ ತುಂಬ ಸಾಫ್ಟಾಗಿಡೋದಕ್ಕೆ ಹೆಲ್ಪ್ಫುಲ್ ಮಾಡುತ್ತೆ ನಾನು ಹೇಳುವಂತಹ ಟಿಪ್ ಬಂದ್ಬಿಟ್ಟು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅದಕ್ಕಿಂತ ಮುಂಚೆ ನಾನು ನನ್ನ ಪಾಪುನ ಮಲಗಿಸ್ಬಿಡ್ತೀನಿ. ಮಲ್ಕೋತಾ ಇದ್ಲು, ಅದಕ್ಕೋಸ್ಕರನೇ ಸ್ವಲ್ಪ ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಂತ ಬಂದಿದ್ದೀನಿ. ಪಾಪು ಮಲ್ಕೊಳ್ಳಿ ಫ್ರೆಂಡ್ಸ್, ಆಮೇಲೆ ನಾನು ಸ್ಕಿನ್ ಕೇರ್ ಬಗ್ಗೆ ಮಾತಾಡ್ತೀನಿ. ಫಸ್ಟ್ ಇದನ್ನು ಮಲಗಿಸ್ಬಿಡ್ತೀನಿ, ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಾನು ನಮ್ಮ ಪಾಪಿಗೆ ಸ್ಕಿನ್ ಕೇರ್ ಮನೇಲಿರುವಂಥ ವಸ್ತುಗಳನ್ನ ಬಳಸಿ ನಾನು ಸ್ಕಿನ್ ಕೇರನ್ನು ಮಾಡ್ತೀನಿ. ಅದೇನು ಜಾಸ್ತಿ ಏನೂ ಇದಿಲ್ಲ, ಬೇರೆ ಬೇರೆ ಥರದ್ದೆಲ್ಲ ಪಾಪು ವೈಟ್ಗಾಗಲಿ ಅಂತ ನೀವು ಬೇರೆ ಬೇರೆ ಪ್ರಾಡಕ್ಟ್ ಹಾಕೋದು ಅದೆಲ್ಲ ಮಾಡೋದಕ್ಕೆ ಹೋಗಬೇಡಿ. ಮುಂದೆ ಹೇಳ್ತಾ ಹೋಗ್ತೀನಿ ಯಾವ ರೀತಿಯಾಗಿ ಮಾಡಬೇಕು ಅಂತ. ಸ್ವಲ್ಪ ಇವಾಗ ಪಾಪುನ ಮಲ್ಕೊಳ್ಳೋ ಟೈಮು ಮಲಗಿಸ್ಬಿಟ್ಟು ನಾನು ಫೀಡಿಂಗ್ ಮಾಡಿ ಮಲಗಿಸ್ಬಿಟ್ಟು ಆಮೇಲೆ ಹೇಳ್ತೀನಿ ಅಲ್ವಾ ನಮ್ಮ ಚಿನ್ನಿ? ಬಾಯ್ ಮಾಡು, ಬಾಯ್ ಮಾಡು, ಬಾಯ್. ಓಕೆ ಫ್ರೆಂಡ್ಸ್, ಇವಾಗ ಪಾಪು ಮಲಗಿಸ್ ಬಂದಿದ್ದಾಯಿತು. ಬೇಗನೆ ಮಲ್ಕೊಂಡ್ಬಿಡ್ತಾಳೆ, ಸ್ನಾನ ಮಾಡಿಸಿರೋಂತೂ ಚೆನ್ನಾಗಿ ಮಲ್ಕೊಂಡ್ಬಿಡ್ತಾಳೆ. ಅದೊಂದೇ ಖುಷಿ ನನಗೆ. ಮಲ್ಕೊಳ್ಳಿಲ್ಲ ಅಂದರೆ ಸಖತ್ತು ಬೇಜಾರಾಗಿಬಿಡುತ್ತೆ. ನನಗೂ ಮಲ್ಕೋಬೇಕು, ರೆಸ್ಟ್ ಬೇಕು ಅಲ್ವಾ? ನೈಟೆಲ್ಲ ನಿದ್ದೆಗೆಟ್ಟಿರ್ತೀವಿ, ಅದಕ್ಕೋಸ್ಕರನೇ ಅವಳು ಮಲ್ಕೊಂಡ್ರೆ ಸ್ವಲ್ಪ ಖುಷಿಯಾಗುತ್ತೆ, ವಿಡಿಯೋನ ಸಹಿತ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇವಾಗ ಬನ್ನಿ ಫ್ರೆಂಡ್ಸ್, ಆ ಮಕ್ಕಳದ್ದು ಸ್ಕಿನ್ ಕೇರ್ ಬಗ್ಗೆ ಹೇಳ್ತಾ ಇದ್ದೆ ಅಲ್ವಾ. ಫಸ್ಟ್ ಆಫ್ ಆಲು ನಿಮ್ಮ ಮಕ್ಕಳು ಇದನ್ನು ಬಿಡಬೇಕಾಗುತ್ತೆ, ನಿಮ್ಮ ತಲೆಯಿಂದ ಇದನ್ನು ತೆಗೆದಾಕ್ಬೇಕಾಗುತ್ತೆ. ಅದೇನಪ್ಪ ಅಂತ ಅಂದರೆ, ನಮ್ಮ ಮಗು ಕಪ್ಪಾಗಿದೆ, ಮಗು ಡಲ್ಲಾಗಿದೆ, ಅಯ್ಯೋ ಅವ್ರ ಮಗು ನೋಡಿ ಎಷ್ಟು ವೈಟ್ ಇದೆ, ಇವ್ರ ಮಗು ನೋಡಿ ಎಷ್ಟು ವೈಟ್ ಇದೆ, ನಮ್ಮ ಮಗು ಕಪ್ಪಾಗಿದೆ, ವೈಟೇ ಆಗ್ತಾಯಿಲ್ಲ, ಏನು ಹಚ್ಚಿದ್ರು ಸಹಿತ ವೈಟ್ ಆಗ್ತಾಯಿಲ್ಲ ಅಂತ ಅದನ್ನು ತಲೆಯಿಂದ ತೆಗ್ದಾಕ್ಬಿಡಿ ಫ್ರೆಂಡ್ಸ್. ಮಕ್ಕಳು ನ್ಯಾಚುರಲಾಗಿ ಯಾವ ರೀತಿ ಹುಟ್ಟಿರುತ್ತೆ ನೋಡಿ, ಅದೇ ರೀತಿ ಬೆಳವಣಿಗೆನೇ ಆಗುತ್ತೆ ಅಂತಲೇ ಹೇಳ್ಬೋದು. ಅದರಿಂದ ಸ್ವಲ್ಪ ಗ್ಲೋನೆಸ್ ಆಗುತ್ತೆ ಮತ್ತು ಸ್ವಲ್ಪ ವೈಟ್ ಆಗ್ಬೋದು ಅಷ್ಟೇ. ಫುಲ್ಲು ವೈಟ್ ಆಗಬೇಕು ಅಂತ ಫುಲ್ಲು ವೈಟ್ ಆಗಬೇಕು ಅಂದರೆ ಏನು ಮಾಡೋದಕ್ಕಾಗೋದಿಲ್ಲ. ಅದು ಮಾಡಿದ್ರು ಸಹಿತ ಕಲರ್ ಚೇಂಜ್ ಮಾಡೋದಕ್ಕಾಗೋದಿಲ್ಲ. ಸ್ವಲ್ಪ ಗ್ಲೋನೆಸ್ಸಾಗಿ ವೈಟ್ ಸ್ವಲ್ಪ ಬರೋಂಗೆ ಮಾಡ್ಬೋದು. ಯಾವ ರೀತಿ ಅಂತಲೂ ಸಹಿತ ಹೇಳ್ತಾ ಹೋಗ್ತೀನಿ. ಫಸ್ಟ್ ಆಫ್ ಆಲ್ ನಾನು ನನ್ನ ಪಾಪುಗೆ ಸ್ಕಿನ್ ಕೇರ್ ಯಾವ ರೀತಿಯಾಗಿ ಮಾಡ್ತೀನಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಮೊದಲಿಗೆ ನಾನು ಪಾಪುಗೆ ಡೈಲಿ ಬಾಡಿ ಮಸಾಜ್ ಮಾಡ್ತೀನಿ. ನೀವು ಎಷ್ಟು ಚೆನ್ನಾಗಿ ಬಾಡಿ ಮಸಾಜ್ ಮಾಡ್ತೀರಾ ಅಷ್ಟು ಚೆನ್ನಾಗಿ ನಿಮ್ಮ ಮಗು ಸ್ಕಿನ್ನು ತುಂಬ ಚೆನ್ನಾಗಿ ಗ್ಲೋನೆಸ್ಸಾಗಿರುತ್ತೆ, ತುಂಬ ಸಾಫ್ಟಾಗಿರುತ್ತೆ. ಮಗು ಸ್ಕಿನ್ ಅಂತೂ ಈ ಟೈಮಲ್ಲಿ ರಫ್ ಆಗಿಡೋದಕ್ಕೆ ಬಿಡೋಕ್ಕೆ ಹೋಗಬಾರ್ದು. ಯಾಕೆ ಅಂತಂದರೆ ಮಗುಗೆ ರಫ್ ಆಗಿಡೋಕೆ ಬಿಟ್ಟರೆ ಸ್ಕಿನ್ನು ಅಲರ್ಜಿ, ಬೇರೆ ಬೇರೆ ಥರದ್ದೆಲ್ಲ ಪ್ರಾಬ್ಲಮ್ಸ್ ಎಲ್ಲ ಕ್ರಿಯೇಟ್ ಆಗ್ತಾ ಇರುತ್ತೆ ಸ್ಕಿನ್ನಲ್ಲಿ. ಅದಕ್ಕೋಸ್ಕರನೇ ಸ್ವಲ್ಪ ಡ್ರೈ ಆಗ್ದಂಗೆ ನೀವು ಚೆನ್ನಾಗಿ ಸಾಫ್ಟಾಗಿ ಇಟ್ಕೋಬೇಕು. ಮಗು ಶೈನಿಂಗಾಗಿ ಬರಬೇಕು ಅಂತಂದರೆ ಆಯಿಲ್ನ ಅಪ್ಲೈ ಮಾಡಬೇಕಾಗುತ್ತೆ. ನಾನು ಆಯಿಲ್ ಅಪ್ಲೈ ಮಾಡೋದು ಬಂದುಬಿಟ್ಟು ಹೇಳ್ತೀನಿ ಫ್ರೆಂಡ್ಸ್. ಆಯಿಲ್ ಅಪ್ಲೈ ಮಾಡೋದು ಇದೆ ಬಾದಾಮಿ ಆಯಿಲು ನೋಡ್ತಿರ್ಬೋದು. ಬಾದಾಮಿ ಆಯಿಲ್ ಅಪ್ಲೈ ಮಾಡ್ತೀನಿ. ಚಿಕ್ಕು ತರಿಸ್ಕೊಂಡಿದ್ದೀನಿ. ಇದೇ 1 ವೀಕ್ ಆಗುತ್ತೆ, ಒನ್ ವೀಕ್ ಮೇಲೆ ಆಗುತ್ತೆ, ಒಂದು 7-8 ಡೇಸ್ ಆ ರೀತಿಯಾಗಿ ಆಗುತ್ತೆ. ಇದು ಬಂದು ಬಾದಾಮಿ ಆಯಿಲು ಫ್ರೆಂಡ್ಸ್. ಬಾದಾಮಿ ಆಯಿಲ್ ಅಷ್ಟಷ್ಟು ನಿಮ್ಮ ಮಗು ಸ್ಕಿನ್ನು ತುಂಬ ಗ್ಲೋನೆಸ್ ಆಗುತ್ತೆ ಮತ್ತು ಚೆನ್ನಾಗಿ ಶೈನಿಂಗ್ ಆಗೋದಕ್ಕೆ ಇಡುತ್ತೆ ಅಂತಲೇ ಹೇಳ್ಬೋದು. ಬಾದಾಮಿ ಆಯಿಲು ಮಗು ಸ್ಕಿನ್ನನ್ನು ಗ್ಲೋನೆಸ್ಸಾಗೆ ಇಡುತ್ತೆ. ನಾನು ಹಚ್ಚುವಂಥ ಆಯಿಲ್ ಬಂದ್ಬಿಟ್ಟು ಬಾದಾಮಿ ಆಯಿಲು ಫ್ರೆಂಡ್ಸ್. 100% ಪ್ಯೂರ್ ಇದೆ, ನೀವು ನೋಡ್ಕೊಂಡು ತೊಗೊಳ್ಳಿ. ಇದನ್ನು ಪಾಪ ಒಬ್ಬೊಬ್ಬರಿಗೆ ತೊಗೊಳೋದಕ್ಕಾಗೋದಿಲ್ಲ, ಸ್ವಲ್ಪ ಜಾಸ್ತಿ ರೇಟ್ ಅಂತಲೇ ಹೇಳ್ಬೋದು. ಇಷ್ಟು ಚಿಕ್ಕದಕ್ಕೆ, ಇಷ್ಟು ಚಿಕ್ಕ ಬಾಟಲ್ ಇದೆ, ಇಷ್ಟು ಚಿಕ್ಕ ಬಾಟಲ್ಗೆ 115 ರುಪೀಸ್ ಇದೆ, 115 ರೂಪಾಯಿ ಇದೆ ಫ್ರೆಂಡ್ಸ್. ನೋಡಿ, 115 ರೂಪಾಯಿ ಇದೆ. ಸ್ವಲ್ಪ ಕಾಲು ಲೀಟ್ರು ಅರ್ಧ ಲೀಟ್ರು ತೊಗೊಳ್ತೀವಿ ಅಂದರೆ ಇನ್ನೂ ಕಾಸ್ಟ್ಲಿ ಆಗುತ್ತೆ. ಅದಕ್ಕೋಸ್ಕರನೇ ನಿಮ್ಮ ಕೈಲಿ ಆಗಲ್ಲ, ನಮ್ಮ ಕೈಲಿ ಬಾದಾಮಿ ಆಯಿಲ್ ಹಚ್ಚೋದಕ್ಕೆ ಆಗೋದಿಲ್ಲ ಅಂತ ಅನ್ನೋರು, ತೊಗೊಳೋದಕ್ಕೆ ಆಗೋಲ್ಲ ಅಂತ ಅನ್ನೋರು, ಜಾಸ್ತಿ ಪ್ರೈಸ್ ಇದೆ ಅಲ್ವಾ. ನೀವು ಬೇಕಾದ್ರೆ ಇನ್ನೂ ಒಂದು ಹೇಳ್ತೀನಿ, ಕೊಬ್ಬರಿ ಎಣ್ಣೆ ಎಳ್ಳೆಣ್ಣೆ ಎರಡು ಸಹಿತ ಸಮ ಪ್ರಮಾಣದಲ್ಲಿ ತೊಗೊಂಡು ಸ್ವಲ್ಪ ಬೆಚ್ಚಗೆ ಮಾಡಬೇಕಾಗುತ್ತೆ. ಕೊಬ್ಬರಿ ಎಣ್ಣೆ ಎಳ್ಳೆಣ್ಣೆ ಎಲ್ಲೂ ಸಹಿತ ಚೆನ್ನಾಗಿ ಬೆಚ್ಚಗೆ ಮಾಡಬೇಕು ಅಲ್ವಾ. ಬೆಚ್ಚಗೆ ಮಾಡಿದ ನಂತರ ನೀವು ಬಾಡಿಗೆ ಇಡೀ ಫುಲ್ ಬಾಡಿಗೆ ಚೆನ್ನಾಗಿ ಮಸಾಜ್ ಮಾಡಿ ಫ್ರೆಂಡ್ಸ್. ನಾನು ಯಾವ ರೀತಿ ಬಾಡಿಗೆ ಮಸಾಜ್ ಮಾಡ್ತೀನಿ ನೋಡಿ, ಅದೇ ರೀತಿ ನೀವು ಸಹಿತ ಬಾಡಿಗೆ ಚೆನ್ನಾಗಿ ಮಸಾಜ್ ಮಾಡಬೇಕಾಗುತ್ತೆ. ಚೆನ್ನಾಗಿ ಬಾಡಿ ಫುಲ್ಲು ಫೇಸ್ಗೆ ಆಗಿರ್ಬೋದು, ಕೈ ಕಾಲ್ಗಾಗಿರ್ಬೋದು, ಬಾಡಿ ಫುಲ್ ಮಸಾಜ್ ಮಾಡಿ. ಡೈಲಿ ಮಸಾಜ್ ಮಾಡಬೇಕು. ಒಬ್ಬೊಬ್ಬರು ಡೇ ಬೈ ಡೇ ಮಸಾಜ್ ಮಾಡ್ತಾ ಬರ್ತೀರಾ. ತಲೆಗೆ ಡೈಲಿ ಮಾಡೋಕೆ ಹೋಗ್ಬಿಡಿ. ಇವಾಗ ಸ್ವಲ್ಪ ಕೋಲ್ಡ್ ಸೀಸನ್ ಇರೋದ್ರಿಂದ ತಲೆಗೆ ಹಚ್ಚೋದಕ್ಕೆ ಏನು ಹೋಗ್ಬಿಡಿ. ಸ್ವಲ್ಪ ಬಾಡಿಗೆ ದಿನ ಅಪ್ಲೈ ಮಾಡಬೇಕಾಗುತ್ತೆ. ಬಾಡಿಗೆ ನೀವು ಎಷ್ಟು ಆಯಿಲ್ ಅಪ್ಲೈ ಮಾಡ್ತೀರಾ ಅಷ್ಟೇ ಮಗು ತುಂಬ ಚೆನ್ನಾಗಿ ಬೆಳವಣಿಗೆ ಜಾಸ್ತಿ ಆಗುತ್ತೆ ಅಂತಲೇ ಹೇಳ್ಬೋದು. ಸ್ಕಿನ್ನು ಇದ್ದಕ್ಕಿದ್ದಂಗೆ ಒಂದು ವೀಕಿಗೆ ಗೊತ್ತಾಗ್ಬಿಡುತ್ತೆ ಆಟೋಮೆಟಿಕ್ಕಾಗಿ. ಮಗು ತುಂಬ ಚೆನ್ನಾಗಿ ಗ್ಲೋನೆಸ್ ಕಾಣುತ್ತೆ, ಒಂಥರ ನ್ಯಾಚುರಲಾಗಿ ಮಗು ನೋಡೋದಕ್ಕಂತೂ ಕ್ಯೂಟ್ ಕ್ಯೂಟಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಖಂಡಿತವಾಗಿ ಇದನ್ನು ಟ್ರೈ ಮಾಡಿ ಫ್ರೆಂಡ್ಸ್. ಆದರೆ ಚೆನ್ನಾಗಿ ಮಸಾಜ್ ಮಾಡಬೇಕಾಗುತ್ತೆ. ನಿಮ್ಮ ಕೈಲಿ ಏನಾದರೂ ಬಾದಾಮಿ ಆಯಿಲ್ ಏನಾದರೂ ತೊಗೊಳೋಕ್ಕಾದರೆ ಬಾದಾಮಿ ಆಯಿಲ್ನ ತೊಗೊಂಡು ಮಸಾಜ್ ಮಾಡಿ.
ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದು ಆಯಿಲ್ನ ನಾನು ದಿನ ಅಪ್ಲೈ ಮಾಡ್ತಾ ಬರ್ತೀನಿ. ನೀವು ಅಷ್ಟೇ ದಿನ ಆಯಿಲ್ನ ಅಪ್ಲೈ ಮಾಡ್ತಾ ಬನ್ನಿ, ಯಾವುದೇ ರೀತಿಯ ತೊಂದರೆ ಇರೋದಿಲ್ಲ. ಬಾಡಿ ತುಂಬ ಚೆನ್ನಾಗಿ ಗ್ಲೋನೆಸ್ ಬರುತ್ತೆ. ಮತ್ತೇನು ಗೊತ್ತಾ ಫ್ರೆಂಡ್ಸ್, ನೀವು ಎಣ್ಣೆ ಹಚ್ಚೋದ್ರಿಂದ ಇನ್ನೊಂದು ಬೆನಿಫಿಟ್ಸ್ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬ ಬೆನಿಫಿಟ್ಸ್ ಇದೆ. ಮಗು ಹುಟ್ಟಿದ ತಕ್ಷಣವೇ ಯಾರ್ದೆಲ್ಲ ಮಗು ತುಂಬ ವೀಕ್ ಇರುತ್ತೆ ನೋಡಿ, ಅಂಥ ಮಗುಗೆ ದಿನ ಆಯಿಲ್ ಮಸಾಜ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ವೆಯ್ಟ್ ಆಗ್ತಾರೆ ಅಂತಲೇ ಹೇಳ್ಬೋದು. ಮಸಾಜ್ ಮಾಡ್ತಾ ಮಸಾಜ್ ಮಾಡ್ತಾ ಮಗು ಮಸಾಜ್ ಮಾಡಿ ಚೆನ್ನಾಗಿ ಎಣ್ಣೆ ಸ್ನಾನ ಮಾಡಿಸ್ತಾ ಬರಬೇಕು. ಮಗು ತುಂಬ ಚೆನ್ನಾಗಿ ಚಬ್ಬಿ ಚಬ್ಬಿಯಾಗಿ ತುಂಬ ಚೆನ್ನಾಗಿ ದಪ್ಪ ಕಾಣುತ್ತೆ ಅಂತಲೇ ಹೇಳ್ಬೋದು. ಖಂಡಿತವಾಗಿ ಟ್ರೈ ಮಾಡಿ, ಇದು ಖಂಡಿತ ವರ್ಕ್ ಆಗುತ್ತೆ ಫ್ರೆಂಡ್ಸ್. ಡೈಲಿ ಆಯಿಲ್ ಮಸಾಜ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮತ್ತು ಇನ್ನೊಂದು ಟಿಪ್ಪು ಸಹಿತ ಹೇಳ್ತೀನಿ ಫ್ರೆಂಡ್ಸ್, ಆ ಲಾಸ್ಟಲ್ಲಿ ಹೇಳ್ತೀನಿ. ನಾನು ಪ್ಯಾಕ್ ಹಚ್ತೀನಿ ನನ್ನ ಪಾಪಕ್ಕೆ ಬಂದ್ಬಿಟ್ಟು ಸ್ಕಿನ್ ಪ್ಯಾಕ್ ಹಚ್ತೀನಿ, ಅದು ಯಾವುದು ಅಂತಲೂ ಸಹಿತ ಹೇಳ್ತಾ ಹೋಗ್ತೀನಿ. ತುಂಬ ಇಂಪಾರ್ಟೆಂಟ್ ವಿಡಿಯೋ. ಪಾಪುಗೆ ಯಾವುದು ಪ್ರಾಡಕ್ಟ್ ಯೂಸ್ ಮಾಡ್ತೀರಾ ಅಂತ ಕೇಳ್ತಾ ಇದ್ರಿ. ಆ ಪ್ರಾಡಕ್ಟ್ ನಾನು ಮುಂಚೆಲೇ ತಿಳಿಸಿದ್ದೀನಿ ಫ್ರೆಂಡ್ಸ್. ಆದರೆ ಇವಾಗ ಸ್ವಲ್ಪ ಜಾಸ್ತಿ ಜನ ಹೊಸ್ದಾಗಿ ನೋಡ್ತಾ ಇದ್ದೀರಲ್ವ, ಅದಕ್ಕೋಸ್ಕರನೇ ಯಾವುದು ಪಾಪುಗೆ ಪ್ರಾಡಕ್ಟ್ ಯೂಸ್ ಮಾಡ್ತೀರಾ ಅಂತ ಕೇಳ್ತಾ ಇದ್ರಿ. ನಾನು ಬಂದ್ಬಿಟ್ಟು ಪಾಪುಗೆ ಪ್ರಾಡಕ್ಟ್ ಯೂಸ್ ಮಾಡೋದು ಬಂದ್ಬಿಟ್ಟು ಹಿಮಾಲಯ ಬೇಬಿ ಶಾಂಪ್ ಆಗಿರ್ಬೋದು, ಹಿಮಾಲಯ ಬೇಬಿ ಸೋಪ್ ಆಗಿರ್ಬೋದು, ಪೌಡರ್ ಆಗಿರ್ಬೋದು. ಇದು ಹಿಮಾಲಯ ಪ್ರಾಡಕ್ಟು ನಾನು ಪಾಪುಗೆ ಯೂಸ್ ಮಾಡೋದು. ಇದರಿಂದ ಏನೋ ಬೆಳ್ಳಗಾಗ್ತಾರೆ ಅಂತ ಹೇಳೋದಕ್ಕಾಗೋದಿಲ್ಲ ಫ್ರೆಂಡ್ಸ್, ಆದರೆ ಚೆನ್ನಾಗಿದೆ ಇದು. ಯಾವುದೇ ರೀತಿಯ ಕೆಮಿಕಲ್ ಇಲ್ಲ, ಕೆಮಿಕಲ್ ಫ್ರೀ ಅಂತಲೇ ಹೇಳ್ಬೋದು. ಪ್ಯಾರಾಬಿನ್ ಫ್ರೀ ನೋಡಿ, ಇದು ನೋಡಿ ನೀವು ತೊಗೊಳ್ಬೇಕಾಗುತ್ತೆ. ಪ್ಯಾರಾಬಿನ್ ಫ್ರೀ ಅಂತ ಇದ್ದರೆ ನೀವು ಮಕ್ಕಳಿಗೆ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇರೋದಿಲ್ಲ. ಬಾಡಿ ಫುಲ್ಲು ತುಂಬ ಚೆನ್ನಾಗಿ ಕೇರ್ಫುಲ್ಲಾಗಿ ಇಟ್ಕೊಳ್ಬೋದು. ನೀವು ಯಾವುದೇ ಶಾಂಪ್ ಆಗಿರಲಿ, ಮಗುಗೆ ಸೋಪ್ ಆಗಿರಲಿ ಹಚ್ಬೇಕಾದ್ರೆ ನೀವು ಪ್ಯಾರಾಬಿನ್ ಫ್ರೀ ಅಂತ ಈ ರೀತಿಯಾಗಿ ಕೊಟ್ಟಿರ್ತೇನೆ ನೋಡಿ, ಅದನ್ನು ನೋಡಿ ನೀವು ತೊಗೊಳ್ಬೇಕಾಗುತ್ತೆ. ಪೌಡರಲ್ಲೂ ಅಷ್ಟೇ ನೋಡಿ, ಪ್ಯಾರಾಬಿನ್ ಫ್ರೀ ಅಂತ ಇದೆ. ನಾವು ಶಾಂಪು ಹಚ್ಕೊಳ್ಬೇಕಾದ್ರೆ ಅಷ್ಟೇ ಪ್ಯಾರಾಬಿನ್ ಫ್ರೀ ಅಂತ ನೀವು ನೋಡ್ಕೊಂಡು ಹಚ್ಕೊಳ್ಳಿ. ಇದನ್ನು ನಾನು ಇಷ್ಟು ನಾನು ಪಾಪುಗೆ ಸ್ಕಿನ್ ಕೇರ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಚೆನ್ನಾಗಿ ಮೇಯ್ನು ನೀವು ಚೆನ್ನಾಗಿ ಆಯಿಲ್ ಮಸಾಜನ್ನು ಮಾಡ್ಕೊಳ್ಳಿ. ಹಿಮಾಲಯ ಪ್ರಾಡಕ್ಟೇ ಯೂಸ್ ಮಾಡೋದು. ಕ್ರೀಮೇನು ಅಪ್ಲೈ ಮಾಡ್ತಿಲ್ಲ ಈಗ ಸದ್ಯಕ್ಕೆ, 1.5 ಮಂತ್ ಪಾಪುದಾಗ್ತಾ ಇದೆ ಅಲ್ವಾ, ಅದಕ್ಕೋಸ್ಕರನೇ ಕ್ರೀಮೆಲ್ಲ ಅಪ್ಲೈ ಮಾಡಿದರೆ ಸ್ವಲ್ಪ ನನಗೆ ಭಯ ಆಗುತ್ತೆ. ಅದಕ್ಕೋಸ್ಕರನೇ ಮಾಮೂಲಿ ಮನೇಲೇ ಸ್ಕಿನ್ ಕೇರನ್ನು ನ್ಯಾಚುರಲಾಗಿ ಮಾಡ್ತಾ ಬರ್ತೀನಿ. ಇನ್ನು ಮುಂದೆ ಸ್ಕಿನ್ ಕೇರ್ ಮಾಡ್ತಾ ಹೋಗ್ತೀನಿ ನಾನು. ಡೇ ಬೈ ಡೇ ಮಾಡ್ದಂಗೆ ನಾನು ವೀಡಿಯೋದಲ್ಲಿ ಹಾಕೇ ಹಾಕ್ತೀನಿ, ನೀವು ನೋಡ್ತಾ ಹೋಗ್ಬೋದು. ಇನ್ನೊಂದು ಆವಾಗಲೇ ಹೇಳ್ದಂಗೆ ಪಾಪುಗೆ ಯಾವುದು ಪ್ಯಾಕ್ ಹಾಕ್ತೀನಿ ಅಂತಲೂ ಸಹಿತ ಹೇಳ್ತೀನಿ ಫ್ರೆಂಡ್ಸ್. ನ್ಯಾಚುರಲಾಗಿ ಮನೆಯಲ್ಲೇ ನಾನು ಪ್ಯಾಕನ್ನು ತಯಾರು ಮಾಡ್ಕೊಳ್ತೀನಿ. ಅದೇನಪ್ಪ ಅಂತಲೂ ಸಹಿತ ಹೇಳ್ತಾ ಹೋಗ್ತೀನಿ. ಅದೇನಪ್ಪ ಅಂತಂದರೆ ಬಾದಾಮ್ ನೋಡಿ, ಬಾದಾಮು ತೋರಿಸ್ತೀನಿ. ಬಾದಾಮ್ ತೊಗೊಂಡಿದ್ದೀನಿ. ನೀವು ಬಾದಾಮ್ ಆಯಿಲ್ ಅಪ್ಲೈ ಮಾಡದಿದ್ರೂ ಪರವಾಗಿಲ್ಲ, ಈ ರೀತಿ ಪ್ಯಾಕನ್ನು ಮಾಡಿ ನೀವು ಬಾಡಿ ಮಸಾಜ್ ಮಾಡಿದರೆ ತುಂಬ ಚೆನ್ನಾಗಿ ಮಗು ಗ್ಲೋನೆಸ್ಸಿಗೆ ವೈಟ್ ಆಗೋದಕ್ಕೆ ಬರುತ್ತೆ ಅಂತಲೇ ಹೇಳ್ಬೋದು. ಮಗು ತುಂಬ ಬ್ಲ್ಯಾಕ್ ಇದೆ ಅಂದರೆ ಒಂದು 3 to 4 layer ಆದರೂ ನಿಮಗೆ ಮಗು ಗ್ಲೋನೆಸ್ ಕಾಣ್ತಾ ಹೋಗುತ್ತೆ. 1 ವೀಕು 2 ವೀಕ್ ಹಚ್ತಾ ಬನ್ನಿ, ತುಂಬ ಚೆನ್ನಾಗಿ ಗ್ಲೋನೆಸ್ ಕಾಣುತ್ತೆ ಫ್ರೆಂಡ್ಸ್. ಇದು ಯಾವ ರೀತಿ ಮಾಡಬೇಕು ಅಂತೆಲ್ಲ ಸಹಿತ ಇವಾಗ ಹೇಳ್ತಾ ಹೋಗ್ತೀನಿ. ನಾನು ಆವಾಗಲೇ ಮಾಡಿ ಪಾಪುಗೆ ಬಾಡಿ ಮಸಾಜ್ ಎಲ್ಲ ಮಾಡಿ ತೋರಿಸ್ಬೋದು. ಆದರೆ ಯೂಟ್ಯೂಬಲ್ಲಿ ನನಗೆ ಇದಾಕ್ಬಿಡ್ತಾರೆ ಫ್ರೆಂಡ್ಸ್, ನನಗೆ ರೆವೆನ್ಯೂ ಕೊಡೋದಿಲ್ಲ. ಅದಕ್ಕೋಸ್ಕರ ನಾನು ಪಾಪು ಬಾಡಿ ಮಸಾಜ್ ಏನು ತೋರಿಸೋದಿಲ್ಲ.
ಇವಾಗ ಯಾವ ರೀತಿ ಅಂತಲೂ ಸಹಿತ ಹೇಳ್ತೀನಿ ಫ್ರೆಂಡ್ಸ್. ಇಲ್ಲಿ ಬಾದಾಮಿ ತೊಗೊಂಡಿದ್ದೀನಿ. ನಮ್ಮ ಪಾಪುಗೆ ಇವಾಗ 1.5 ತಿಂಗಳು ಆಗ್ತಾ ಬರ್ತಾ ಇದೆ ಅಲ್ವಾ. 1.5 ತಿಂಗಳು ಪಾಪುಗೆ ಒಂದು 4ರಿಂದ 5 ಬಾದಾಮಿ ತೊಗೊಳ್ಳಿ. ನೋಡಿ, ಒಂದು 4ರಿಂದ 5 ಬಾದಾಮಿ ತೊಗೊಂಡು ನೈಟು ನೆನೆಸಿಡಬೇಕಾಗುತ್ತೆ. ನೈಟು ಸ್ವಲ್ಪ ನೀರು ಹಾಕಿ ನೆನೆಸಿಡಬೇಕಾಗುತ್ತೆ. ಬೆಳಗ್ಗೆ ಎದ್ದ ತಕ್ಷಣವೇ ಇದನ್ನು ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಇಲ್ಲ ತೆಯ್ದಾರು ಪೇಸ್ಟ್ ಮಾಡ್ಕೊಳ್ಳಿ, ಮಿಕ್ಸಿಲಾರು ಚಿಕ್ಕ ಮಿಕ್ಸಿ ಜಾರಿದ್ರೆ ಬೇಗನೆ ಪೇಸ್ಟ್ ಆಗಿಬಿಡುತ್ತೆ. ನೈಸಾಗೆ ಪೇಸ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಇದು ಸಿಪ್ಪೆ ತೆಗೆದ್ಬಿಟ್ಟು ಪೇಸ್ಟ್ ಮಾಡ್ಕೊಳ್ಳಿ. ಸಿಪ್ಪೆ ಇದ್ದರೆ ಚೆನ್ನಾಗಿರೋದಿಲ್ಲ, ಒಂಥರ ತರಿ ತರಿ ಆಗಿಬಿಡುತ್ತೆ. ಸಿಪ್ಪೆ ತೆಗ್ದಿದ ನಂತರ ನೈಸಿಗೆ ಪೇಸ್ಟ್ ಮಾಡ್ಕೊಳ್ಳಿ. ಪೇಸ್ಟ್ ಮಾಡ್ಕೊಂಡಿದ ನಂತರ ಅದಕ್ಕೆ ನೀವು ಸ್ವಲ್ಪ ಹಾಲನ್ನು ಹಾಕ್ಕೊಳ್ಳಿ ಫ್ರೆಂಡ್ಸ್. ಸ್ವಲ್ಪ ಹಾಲು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಒಂದು 2 ಟೇಬಲ್ ಸ್ಪೂನು 1 ಟೇಬಲ್ ಸ್ಪೂನ್ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಸ್ವಲ್ಪ ಗಟ್ಟಿಯಾಗಿರಲಿ, ಜಾಸ್ತಿ ತೆಳುವಾಗೇನು ಮಾಡ್ಕೊಳ್ಳೋಕೆ ಹೋಗ್ಬಿಡಿ. ಒಂದು 1.5 ಸ್ಪೂನಷ್ಟು ನೀವು ಹಾಲನ್ನು ಹಾಕ್ಕೊಳ್ಳಿ. ನೀವು ಬಾದಾಮಿ ಪೇಸ್ಟ್ ಮಾಡ್ಕೊಂಡಿರ್ತೀರಲ್ವ, ಅದಕ್ಕೆ 1.5 ಸ್ಪೂನು ಇಲ್ಲ 1 ಸ್ಪೂನು ಅಷ್ಟು ನೀವು ಹಾಲನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ ಬಾಡಿ ಫುಲ್ಲು ಮಸಾಜ್ ಮಾಡಬೇಕಾಗುತ್ತೆ. ಮಗುಗೆ ನೋಡ್ಕೊಂಡು ಮಸಾಜ್ ಮಾಡಿ, ಮಗು ಕಣ್ಣೊಳಗಡೆ ಹೋಗ್ದಂಗೆ. ಆದರೆ ನೈಸ್ಗಿದ್ರೆ ಚೆನ್ನಾಗಿರುತ್ತೆ, ತರಿ ತರಿಯಾಗಿದ್ದರೆ ಮಗುಗೆ ಸ್ವಲ್ಪ ನೋವಾಗೋದು ಅದೆಲ್ಲ ಆಗ್ತಾ ಇರುತ್ತೆ ಅಲ್ವ. ಅದಕ್ಕೆ ಸ್ವಲ್ಪನೇ ನೈಸಿಗೆ ಮಾಡ್ಕೊಂಡು ಚೆನ್ನಾಗಿ ಬಾಡಿ ಫುಲ್ಲು ಮಸಾಜ್ ಮಾಡ್ತಾ ಬನ್ನಿ ಫ್ರೆಂಡ್ಸ್. ಎಷ್ಟು ಗ್ಲೋನೆಸ್ಸಾಗಿ ಕಾಣುತ್ತೆ ಅಂದರೆ ತುಂಬ ಚೆನ್ನಾಗಿ ಗ್ಲೋನೆಸ್ಸಾಗಿರುತ್ತೆ ಮಗು. ಮತ್ತು ಒಂದು 3 to 4 layer ತುಂಬ ಕಲರ್ ಚೇಂಜ್ ಆಗುತ್ತೆ ಅಂತಲೇ ಹೇಳ್ಬೋದು. ಖಂಡಿತವಾಗಿ ಇದು ಟ್ರೈ ಮಾಡಿ ನೋಡಿ. ಬಾದಾಮಿನೂ ಸ್ವಲ್ಪ ಒಂದು 150 ಗ್ರಾಮ್ಗೆ ಒಂದು 200 ರುಪೀಸು ಒಂದು ಸರಿ ತಂದು ಇಟ್ಕೊಳ್ಳಿ. ಆರಾಮ್ಸಾಗಿ ನಿಮಗೆ ಚಿಕ್ಕ ಪಾಪುಗಿದೆ ಅಂತಂದರೆ ಆಲ್ಮೋಸ್ಟ್ ಒಂದು 2-3 ಮಂತ್ವರೆಗೂ ನಿಮಗೆ ಇದು ಬಾಡಿ ಮಸಾಜಿಗೆ ಆಗುತ್ತೆ. ಖಂಡಿತವಾಗಿಯೂ ಟ್ರೈ ಮಾಡಿ. ನಮ್ಮ ಪಾಪುಗೆ ಇದನ್ನೇ ಬಾಡಿ ಮಸಾಜು ಸಹಿತ ನಾನು ಪ್ಯಾಕನ್ನು ಸಹಿತ ಮಾಡ್ತಾಯಿದ್ದೀನಿ. ಯಾವುದೇ ರೀತಿಯ ಸ್ಕಿನ್ ಅಲರ್ಜಿ ಬರೋದಿಲ್ಲ, ಯಾವುದು ಸಹಿತ ಮಗುಗೆ ತೊಂದರೆ ಸೈಡ್ ಎಫೆಕ್ಟು ಆಗೋದಿಲ್ಲ. ಮಗುಗೆ ತುಂಬ ಚೆನ್ನಾಗಿ ಗ್ಲೋನೆಸ್ ಆಗಿರುತ್ತೆ. ಮತ್ತು ಚಿಕ್ಕ ಚಿಕ್ಕದು ಮಗುಗೆ ಪಿಂಪಲ್ ರ್ಯಾಷಸ್ ಥರ ಇರುತ್ತೆ. ಮಗು ಹುಟ್ಟಬೇಕಾದ್ರೆ ಆ ಪಿಂಪಲ್ ರ್ಯಾಷಸ್ ಥರ ಚಿಕ್ಕ ಚಿಕ್ಕದಾಗಿರುತ್ತೆ, ಅದೆಲ್ಲದೂ ಸಹಿತ ಹೋಗ್ಲಾಡಿಸುತ್ತೆ ಅಂತಲೇ ಹೇಳ್ಬೋದು ಈ ಒಂದು ಬಾದಾಮಿಂದ. ಖಂಡಿತವಾಗಿ ಇದು ಬಾದಾಮಿಂದ ತುಂಬ ಅಂದರೆ ತುಂಬ ಉಪಯೋಗ ಇದೆ ಫ್ರೆಂಡ್ಸ್. ಟ್ರೈ ಮಾಡಿ, ಬಾಡಿ ಮಸಾಜ್ ಚೆನ್ನಾಗಿ ಮಾಡಿ. ಎಷ್ಟು ಅವರ್ ಬಿಡಬೇಕು ಅಂತ ಅಂದರೆ ಜಸ್ಟ್ 1 ಅವರ್ ಬಿಟ್ಟರೆ ಸಾಕಾಗುತ್ತೆ. 1 ಅವರಿಂದ 1 ಅವರ್ ಬಿಟ್ಟರೆ ಸಾಕಾಗುತ್ತೆ. 1 ಅವರ್ ಬಿಟ್ಟಿದ ನಂತರ ನೀವು ಚೆನ್ನಾಗಿ ಸ್ನಾನ ಮಾಡಿಸಿ, ಆಮೇಲೆ ಮಾಮೂಲಿ ನಿಮ್ಮದು ಕ್ರೀಮ್ ಇದ್ದರೆ ಕ್ರೀಮ್ ಅಪ್ಲೈ ಮಾಡಿ, ಇಲ್ಲಾಂತಂದರೆ ಪೌಡರನ್ನೇ ಅಪ್ಲೈ ಮಾಡಿಬಿಟ್ಟು ನೀವು ಮಲಗಿಸ್ಬೋದು. ಚೆನ್ನಾಗಿ ಕಂಟಿನ್ಯೂಸಿಗೆ ನೀವು ಟ್ರೈ ಮಾಡಿ ಫ್ರೆಂಡ್ಸ್. ಒಂದು 2ರಿಂದ 3 ತಿಂಗಳು ಕಂಟಿನ್ಯೂಸಾಗಿ ಟ್ರೈ ಮಾಡಿ, ಮಗು ಎಷ್ಟು ಚೆನ್ನಾಗಿ ವೈಟ್ ಆಗುತ್ತೆ ಅಂತ ನೀವೇ ನೋಡಿ ಕಮೆಂಟ್ ಮೂಲಕ ತಿಳಿಸಿ. ಖಂಡಿತ ಟ್ರೈ ಮಾಡಿ, ಟ್ರೈ ಮಾಡಿದ್ರೆ ತಾನೇ ಗೊತ್ತಾಗೋದು, ಇದರಿಂದ ಏನೂ ಆಗೋದಿಲ್ಲ. ಖಂಡಿತವಾಗಿಯೂ ಟ್ರೈ ಮಾಡಿ ಫ್ರೆಂಡ್ಸ್, ಚೆನ್ನಾಗಿರುತ್ತೆ. ಬಾದಾಮಿಂದ ಏನೂ ಸೈಡ್ ಎಫೆಕ್ಟ್ ಇರೋದಿಲ್ಲ. ನಾನು ಅಷ್ಟೇ ಮುಂಚೆ ಬಾದಾಮಿ ಫೇಸ್ ಪ್ಯಾಕ್ ಹಚ್ಕೊಳ್ತಾ ಇದ್ದೆ, ಇವಾಗ ಇತ್ತೀಚೆಗೆ ಏನೂ ಇಲ್ಲ, ಸೋಂಬೇರಿತನ ಅಂತಲೇ ಹೇಳ್ಬೋದು. ಪಾಪು ಇದೆ ಅಲ್ವಾ, ನನಗೆ ಊಟ ಮಾಡಿ ಮಲ್ಕೊಳ್ಳೋಕ್ಕೆ ಟೈಮ್ ಸಾಲೋದಿಲ್ಲ, ಅಷ್ಟು ಒಂಥರ ರಿಸ್ಕ್ ಅಂತಲೇ ಹೇಳ್ಬೋದು. ಅದಕ್ಕೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದನ್ನು ಅಪ್ಲೈ ಮಾಡಿ, ತುಂಬ ಮಗು ಚೆನ್ನಾಗಿ ಶೈನಿಂಗಾಗಿ ಗ್ಲೋನೆಸ್ಸಾಗಿ ಬರುತ್ತೆ.
ಇಷ್ಟೇ ಫ್ರೆಂಡ್ಸ್, ಇಷ್ಟನ್ನು ಹಚ್ಚಿದ್ರೆ ಸಾಕಾಗುತ್ತೆ, ಇನ್ನೇನು ಬೇಡ. ಮಗುಗೆ ಇಷ್ಟು ಹಚ್ಚಿದ್ರೆ ಸಾಕಾಗುತ್ತೆ. ನನ್ನ ಮಗು ಸ್ಕಿನ್ ಕೇರನ್ನು ಇಷ್ಟೇ ಮಾಡೋದು, ಜಾಸ್ತಿ ಏನು ಮಾಡೋದಿಲ್ಲ. ಬೇರೆ ಬೇರೆ ಥರದ್ದು ಮಗು ಬೇಗ ವೈಟ್ ಆಗಲಿ ಅಂತ ಬೇರೆ ಬೇರೆ ಥರದ್ದೆಲ್ಲ ವಿಡಿಯೋ ಯೂಟ್ಯೂಬಲ್ಲಿ ವಿಡಿಯೋ ನೋಡ್ಕೊಂಡ್ಬಿಟ್ಟು ಬೇರೆ ಬೇರೆ ಥರದ್ದೆಲ್ಲ ಕ್ರೀಮ್ ಅಪ್ಲೈ ಮಾಡ್ಕೊಳ್ಳೋಕೆ ಹೋಗ್ತೀರಾ. ದಯವಿಟ್ಟು ಆ ಕೆಲಸ ಮಾಡೋಕೆ ಹೋಗ್ಬೇಡಿ. ಮಗುಗೆ ಯಾವುದು ಕ್ರೀಮು ಪೌಡರ್ ಅಪ್ಲೈ ಮಾಡ್ತಿದ್ದೀರಾ ಮುಂದಕ್ಕೂ ಸಹಿತ ಅದೇ ಕ್ರೀಮು ಪೌಡರ್ ಅಪ್ಲೈ ಮಾಡಿ, ಏನೂ ಆಗೋದಿಲ್ಲ. ನಾನು ಹೇಳುವಂಥ ಸ್ಕಿನ್ ಕೇರನ್ನು ಮಾಡಿ ಅಷ್ಟೇ, ಇನ್ನೇನಿಲ್ಲ. ಜಸ್ಟು ಆಯಿಲ್ ಅಪ್ಲೈ ಮಾಡಿ. ಯಾವುದು ಆಯಿಲ್ ಹೇಳಿದ್ದೆ ನೋಡಿ, ಬಾದಾಮ್ ಆಯಿಲು ಇಲ್ಲಾಂದರೆ ಕೊಬ್ಬರಿ ಎಣ್ಣೆ ಎಳ್ಳೆಣ್ಣೆ ಎರಡು ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡು ಮಸಾಜ್ ಮಾಡಿ ಆಮೇಲೆ ಬಾದಾಮ್ ಪ್ಯಾಕನ್ನು ಹಚ್ಕೊಂಡ್ರೆ ಸಾಕಾಗುತ್ತೆ. ಮಗು ಖಂಡಿತವಾಗಿ ತುಂಬ ಚೆನ್ನಾಗಿ ಗ್ಲೋನೆಸ್ ಬರುತ್ತೆ, ಶೈನಿಂಗ್ ಬರುತ್ತೆ, ತುಂಬ ಹೆಲ್ದಿಯಾಗೂ ಇರುತ್ತೆ. ಮಗು ಚಬ್ಬಿ ಚಬ್ಬಿಯಾಗಿ ನೋಡೋದಕ್ಕೂ ಸಹಿತ ಒಂಥರ ಶೈನಿಂಗಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ನಮ್ಮ ಪುಟಾಣಿ ಪಾಪುದು ಆ ಸ್ಕಿನ್ ಕೇರ್ ಯಾವ ರೀತಿಯಾಗಿತ್ತು ಅಂತ ತೋರಿಸಿದ್ದೀನಿ. ನ್ಯಾಚುರಲಾಗೇ ಹೇಳ್ತಾ ಇದ್ದೀನಿ ನಾನು, ಯಾವುದೂ ಸಹಿತ ಆ ಕ್ರೀಮ್ ಹಚ್ಚಿ ಈ ಕ್ರೀಮ್ ಹಚ್ಚಿ ಅಂತ ಹೇಳೋದಕ್ಕೆ ಹೋಗೋದಿಲ್ಲ. ನಾನೇನು ನಮ್ಮ ಪಾಪುಗೆ ಅಪ್ಲೈ ಮಾಡ್ತೀನಿ ಅದೆಲ್ಲನೂ ಸಹಿತ ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. I hopefully ನಿಮಗೆ ಈ ಒಂದು ಟಿಪ್ಸ್ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಕೆಲವೊಬ್ರು ಹೇಳ್ತಾ ಇರ್ತೀರಾ ಈ ಒಂದು ಟಿಪ್ಸಿಂದ ನನಗೆ ತುಂಬ ಹೆಲ್ಪ್ ಆಯಿತು ಅಂತ, ಅದು ಕೇಳಿಬಿಟ್ಟು ನನಗೆ ತುಂಬ ಖುಷಿ ಆಗುತ್ತೆ. ಇನ್ನೂ ಹೆಚ್ಚು ವಿಡಿಯೋ ಮಾಡೋದಕ್ಕೆ ತುಂಬ ಖುಷಿ ಆಗುತ್ತೆ ಫ್ರೆಂಡ್ಸ್. ಜಾಸ್ತಿ ಹೆಚ್ಚಾಗಿ ವಿಡಿಯೋ ಕೇಳಿದ್ರಿ ಅಲ್ವಾ ಇದನ್ನು, ಅದಕ್ಕೋಸ್ಕರನೇ ಫೈನಲಾಗಿ ಮಾಡಿದ್ದೀನಿ. ಪಾಪನ ಸಹಿತ ಮಲಗಿಸಿದ್ದೀನಿ, ಸದ್ಯ ಮಲಗಿದ್ದಾಳೆ. ವಿಡಿಯೋನೂ ಸಹಿತ ಕಂಪ್ಲೀಟ್ ಆಯಿತು ಫ್ರೆಂಡ್ಸ್. ಓಕೆ ಬನ್ನಿ ಫ್ರೆಂಡ್ಸ್, ವಿಡಿಯೋನ ಎಂಡ್ ಮಾಡೋಣ. ಈ ವಿಡಿಯೋ ಸ್ವಲ್ಪನಾದರೂ ಹೆಲ್ಪ್ಫುಲ್ ಆದರೆ ಪ್ಲೀಸ್ ಲೈಕ್ ಮಾಡಿ, ಆದಷ್ಟು ಜನ ಲೈಕ್ ಮಾಡಿ ಫ್ರೆಂಡ್ಸ್. ಲೈಕ್ ಮಾಡಿದರೆ ನನಗೂ ಸಹಿತ ಹೆಲ್ಪ್ಫುಲ್ ಆಗುತ್ತೆ ಅಷ್ಟೇ, ಇನ್ನೇನು ಕೇಳ್ಕೊಳ್ಳೋದಿಲ್ಲ. ನಮ್ಮ ಪುಟ್ಟ ಫ್ಯಾಮಿಲಿಗೂ ಸಹಿತ ನಿಮ್ಮ ಸಪೋರ್ಟು ಇದ್ದಂಗೆ ಆಗುತ್ತೆ ಅಷ್ಟೇ, ಆಯಿತಾ. ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಏನೇ ಇದ್ರೂ ಸಹಿತ ಕಮೆಂಟ್ ಮಾಡಿದರೆ ನಾನು ತಕ್ಷಣವೇ ರಿಪ್ಲೈ ಮಾಡ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಆದಷ್ಟು ಬೇಗ 10K subscriber ಆಗಂಗೆ ಮಾಡಿ ಫ್ರೆಂಡ್ಸ್. ಇನ್ನೂ ಹೆಚ್ಚಿನ ವೀಡಿಯೋಸನ್ನು, ಇನ್ನೂ ಹೆಚ್ಚು ನಾನು ಟಿಪ್ಸನ್ನು ಕೊಡ್ತಾ ಹೋಗ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ. ಹಾಗೆ ಸಹಿತ ಇದೊಂದು ರಿಕ್ವೆಸ್ಟು ಫ್ರೆಂಡ್ಸ್ ನನ್ನ ಕಡೆಯಿಂದ, ನನ್ನ ಯೂಟ್ಯೂಬ್ ಚಾನಲ್ನ, ನನ್ನ ಯೂಟ್ಯೂಬ್ ವಿಡಿಯೋ ಆಗಿರ್ಬೋದು ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲೀಸ್ಗೆ ಒಂದು 10 ಜನಕ್ಕೆ ಶೇರ್ ಮಾಡಿ ಸಾಕು, ಇನ್ನೇನು ಬೇಡ. ಆದಷ್ಟು ಶೇರ್ ಮಾಡಿದರೆ ನನಗೆ ಈ ಟೈಮಲ್ಲಿ ಹೆಲ್ಪ್ಫುಲ್ ಆಗುತ್ತೆ ಅಲ್ವಾ ಫ್ರೆಂಡ್ಸ್. ನೀವು ನೋಡಿದ್ರೇ ನಮಗೆ ಸ್ವಲ್ಪ ಯೂಟ್ಯೂಬಿಂದ ಏನಾದ್ರು ಮಾಡೋದಕ್ಕೆ ಸಾಧ್ಯ ಅಂತಲೇ ಹೇಳ್ಬೋದು. ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ಓಕೆ, ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಬಾಯ್ ಬಾಯ್ ಫ್ರೆಂಡ್ಸ್. ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ. Okay, bye bye, lots of love.